ದೇವೀರ್ಮಾಯಾ ಸಹತೆ ಸುರೇವಾಶೀತೆ ಶೃಂಗಾರಕೃತೆ.
ನೆನ್ನೆದೇ ಇದು ಕಂಟಿನ್ಯೂಯೇಷನ್ ವ್ಲಾಗ್ ಇದು. ಮಧ್ಯಾಹ್ನಕ್ಕೆ ನಾನು ವ್ಲಾಗ್ನ ಮುಗಿಸಿದ್ದೆ. ಹಾಗೆಯೇ ಸಂಜೆಯಿಂದ ಮತ್ತೆ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇದು ದೀಪ ನಮಸ್ಕಾರಕ್ಕೆ ಅಂತ ಎಲ್ಲ ಇಲ್ಲಿ ರೆಡಿ ಮಾಡಿದ್ದಾರೆ. ಹಾಗೆ ಹೊರಗಡೆ ಹೋಮ ಕೂಡ ಇದೆ. ತುಂಬ ಚೆನ್ನಾಗಿ ಮಂಡಲ ಎಲ್ಲ ಬರೆದಿದ್ರು. ಇದು ಬೆಳಗ್ಗೆ ಆಗಿರೋವಂಥ ಪೂಜೆ ಇದು. ಹಾಗೆ ಇದು ಸಂಜೆಗೆ ಅಂತೆಲ್ಲ ರೆಡಿ ಮಾಡಿದರು. ಈಗ ಹೋಮ ಕೂಡ ನಡೀತಾ ಇದೆ. ಬನ್ನಿ ಹೋಮ ನೋಡ್ಕೊಂಡು ಬರೋಣ.
ಓಂ ಹ್ರೀಂ ಪರಸ್ಪರ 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 ಘೋರ ಘೋರ ತನ ರೂಪ ಜನ ಜಡ ಜಡ ಕಹ ಕಹ ಓಂ ಭಯಂ ಜಯ ಗಾತೆ ಗಾತೆ ಪಡ ಸ್ವಾಹ. ಓಂ ಹ್ರೀಂ ಪರಸ್ಪರ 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 ಘೋರ ಘೋರ ತನ ರೂಪ ಜಡ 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 ಕಹ ಕಹ ಓಂ ಭಯಂ ಜಯ ಗಾತೆ ಗಾತೆ ಪಡ ಸ್ವಾಹ.
ದೀಪ ನಮಸ್ಕಾರ ಕೂಡ ಆಯಿತು. ಈಗ 5 ಜನ ಮುತ್ತೈದರಿಗೆ ಉಡಿ ಕೊಡೋದು ಇತ್ತು. ನಮ್ಮ ಶ್ರೇಯು ಮೊಬೈಲ್ ಹಿಡ್ಕೊ ಅಂತ ಕೊಟ್ಟಿದ್ದೆ. ನೋಡಿ, ನನ್ನ ಮಗ ಇದೇ ಫಸ್ಟ್ ಟೈಮ್ ವೀಡಿಯೋ <laughs> ಮಾಡಿದ್ದಾನೆ. ವೀಡಿಯೋ ಮಾಡು ಅಂದರೆ ಮಾಡೋದಿಲ್ಲ, ಅವನಿಗೆ ಯಾಕೋ ಮನಸ್ಸಿಗೆ ಬಂದಿದೆ ಅನಿಸುತ್ತೆ. ಈಗ ವೀಡಿಯೋನ ಮಾಡ್ತಾ ಇದ್ದಾನೆ. ಹಾಗೆಯೇ ಗುಡ್ ಮಾರ್ನಿಂಗ್ ಎಲ್ಲರಿಗೂ.
Hello, good morning, welcome back to the channel Krupa Malnad. ನಾನು ಕೃಪಾ. ನಿನ್ನೆ ದೀಪ ನಮಸ್ಕಾರ ಎಲ್ಲ ಮುಗಿಯೋದು ಎಷ್ಟು ಗಂಟೆ ಆಯಿತು? 10 ಗಂಟೆನೋ ಏನೋ ಆಯಿತು. ನಾವು ಊಟ ಮಾಡಿ ಎಲ್ಲ ಮನೆಗೆ ಬಂದಾಗ 11:30ನೋ 11:45 ಆಗಿತ್ತು. ಸುಸ್ತಾದಂಗೆ ಆಗ್ಬಿಟ್ಟಿತ್ತ. ನಾನು ಹಾಗೆ ಬಂದು ಮಲಗಿದೆ. ನಂಗೆ ಯಾಕೋ ಗೊತ್ತಿಲ್ಲ, ತುಂಬ ತಲೆ ನೋಯ್ತಾ ಇತ್ತು ಸಂಜೆ ಸಂಜೆ ಆದಂಗು, ತುಂಬ ಅಂದರೆ ತುಂಬ. ಆಮೇಲೆ ಅದೇ ರಾತ್ರಿ ಬಂದು ಮಲಗಿದ್ವಿ. ನನಗೆ ನಿದ್ದೆ ಅಂದರೆ ನಿದ್ದೆ. ನಮ್ಮಮ್ಮ ಮಾತಾಡ್ಸು ಮಾತಾಡ್ಸು ಮಾತಾಡಿಸ್ತಾರೆ, ನಂಗೆ ನಿದ್ದೆ ಅಂದರೆ ನಿದ್ದೆ. ನಾನು ಮಾತಾಡಿಲ್ಲ, ಸುಮ್ಮನೆ ಮಲಗಿದೆ. ಬೆಳಗ್ಗೆ 5:45ಕ್ಕೆ ಎಚ್ಚರ ಆಯಿತು. ಈಗ ಮುಖ ಎಲ್ಲ ತೊಳೆದು ನೀರು ಕುಡಿದು ಅದೇ ಬಚ್ಚಲಿಗೆ ಬೆಂಕಿ ಹಾಕಿದ್ದೀನಿ. ಸ್ನಾನ ಮಾಡಿ ಕೊನೆಗೆ ಸ್ನಾನ ಮಾಡ್ತೀನಿ. ಇವಾಗ ಹೋಗ್ತೀವಿ. ತಿಂಡಿ ಕಡುಬು ಮತ್ತು ಬಾಳೆಕಾಯಿ ಬಜ್ಜಿ ಮಾಡೋದಕ್ಕೆ ಅಂತ ನಿನ್ನೆನೇ ರೆಡಿ ಮಾಡಿದ್ರು. ಬಾಳೆಕಾಯಿ ಬಜ್ಜಿಗೆಲ್ಲ ಬೇಯೋದಕ್ಕೆ ಹಾಕಿದ್ದು. ಇವತ್ತು ಅಲ್ಲೇ ತಿಂಡಿ ಆಗುತ್ತೆ, ಮಧ್ಯಾಹ್ನ ಅಲ್ಲೇ ಊಟ ಆಗುತ್ತೆ. ಸಂಜೆಯಿಂದ ನಮ್ಮ ಮನೇಲಿ ನಾಳೆಯಿಂದ ಪ್ರಾಪರಾಗಿರೋ ವೀಡಿಯೋನ ಹಾಕ್ತೀನಿ. ಈಗ ಅದೇ ಸ್ವಲ್ಪ ಹೀಗೆ ಇದಾಗುತ್ತೆ. ಅದೇ ಅಮ್ಮಂಗೆ ಒಂದು ಲೋಟ ಟೀ ಮಾಡಿಕೊಡಮ್ಮ ಚೆನ್ನಾಗಿರೋದು ಅಂತ ಹೇಳಿದೆ. ನಿನ್ನೆ ಸಂಜೆನೂ ಕುಡಿಯೋಣ ಅಂತ ಹೋದೆ, ಆಮೇಲೆ ಅಲ್ಲೇ ಕುಡಿದು ಬಂದೆ ಟೀನ. ನಾನು ಇಲ್ಲಿ ಯಾರು ಮಾಡ್ಕೊತಾರೆ ಅಂತ. ಶ್ರೇಯನು ಮಲಗಿದ್ದಾನೆ, ಅದಕ್ಕೆ ರೂಮಿನ ಬಾಗಿಲು ಹಾಕಿದ್ದೀನಿ, ಹೇಳೋದು ಬೇಡ ಅಂತೇಳಿ. ಇದ್ದರೆ ಬರೀ ಮೊಬೈಲ್ ನೋಡು ಏನಾದರೂ ಮಾಡ್ತಿರ್ತಾನೆ, ಅದಕ್ಕೆ ಅವನನ್ನು ಮಲಗಿಸಿದ್ದೀನಿ. ಇವತ್ತು ಕೂಡ 2 ಹೋಮ ಇದೆ ಅಂತ ಅಂತ ಇದ್ರು, ಗೊತ್ತಿಲ್ಲ ಏನು ಅಂತ ನನಗೂ. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ ಮಾತ್ರ. ನನಗಂತೂ ಎಷ್ಟು ಖುಷಿ ಆಗ್ತೈತಂದರೆ ಅವರು ಪೂಜೆ ಮಾಡೋದು, ಆ ಉಚ್ಚಾರಗಳು ಅದು ಎಲ್ಲ ತುಂಬ ಚೆನ್ನಾಗಿತ್ತು. ತುಂಬಾ ಖುಷಿ ಆಯ್ತು. ತುಂಬ ನೀಟಾಗಿ ಪೂಜೆ ಮಾಡ್ತಾರೆ. ನಾನು ಇಷ್ಟು ಚೆನ್ನಾಗಿ ಪೂಜೆ ಮತ್ತು ನಾನು ದೀಪ ನಮಸ್ಕಾರ ಪೂಜೆ ಮಾಡಿದ್ದೇನೆ, ನಾನು ಎಲ್ಲೂ ನೋಡಿರಲಿಲ್ಲ. ನಮ್ಮ ಜಾತಿಲಿ ಯಾರೂ ಮಾಡಿಸಿರ್ಲಿಲ್ಲ ಅನಿಸುತ್ತೆ, ನನಗೂ ಗೊತ್ತಿಲ್ಲ. ನನಗೂ ಇದೊಂಥರ ಹೊಸದು ನಾನು ನೋಡಿದ್ದು. ತುಂಬ ನೋಡೋಕ್ಕೆ ಒಂದು ಅದೃಷ್ಟ ಬೇಕು ಅನಿಸುತ್ತೆ, ಆ ಥರ ಆಗುತ್ತೆ. ನಾನು ಬೆಳಗ್ಗೆ ಇಲ್ಲಿ ಕುತ್ಕೊಂಡಿದ್ದೆಲ್ಲ, ನಾನು ನಮ್ಮ ಮನೆಯವ್ರಿಗೆ ಯಾವಾಗಲೂ ಹೇಳೋದು, ಇಲ್ಲಾಂದರೆ ಒಂದು ಹೋಮ್ ಸ್ಟೇ ಕರ್ಕೊಂಡು ಹೋಗ್ರಿ ನನ್ನನ್ನು, ಹೋಮ್ ಸ್ಟೇ ಕರ್ಕೊಂಡು ಹೋಗಿ ಅಂತ. ನಾವು ಶ್ರೇಯುನ ಹಾಸ್ಟೆಲಿಗೆ ಬಿಡೋಕ್ಕೆ ನೋಡೋಕ್ಕೆಲ್ಲ ಹೋಗ್ತೀವಲ್ಲ, ಅಲ್ಲೊಂದು ಹೋಮ್ ಸ್ಟೇ ಇದೆ. ಅಲ್ಲಿ ನಾನು ಯಾವಾಗಲೂ ತೋರಿಸ್ತಿರ್ತೀನಿ ನಿಮಗೆ, ಇಕ್ಕೋಡ್ಲು ಅಂತನೋ ಎಂಥದೋ ಒಂದು. ನಾನು ಯಾವಾಗಲೂ ಹೇಳೋದು ಹೋಗೋಣ ಒಂದಿನ ಅಂತ. ನಿಂಗೆ ಅಲ್ಲಿ ಏನೂ ಬರೋ ಎಕ್ಸ್ಪೀರಿಯನ್ಸ್ ನಿಂಗೆ ಇಷ್ಟ ಆಗೋದಿಲ್ಲ, ಯಾಕಂದರೆ ನೀನು ಊರಿಗೆ ಹೋಗ್ತೀಯಲ್ಲ, ನಿಂಗೆ ಅದೇ ಒಂಥರ ಹೋಮ್ ಸ್ಟೇ ಇದ್ದಂಗಿದೆ. ಬೆಳಗ್ಗೆ ಎದ್ದು ನೀ ಕುತ್ಕೋ, ಆ ಸೌಂಡು ಅದೆಲ್ಲ ನಿಂಗೆ ಹಂಗೆ ಅನಿಸುತ್ತೆ. ಅಲ್ಲಿ ಹೋದರೂ ನಿಂಗೆ ಅದೇ ಥರ ಇರುತ್ತೆ. ಎಲ್ಲೋ ಒಂದು ಮಧ್ಯ ಕಾಡಲ್ಲಿ, ಅಲ್ಲಿ ತೀರ್ಥಹಳ್ಳಿ ಸೈಡ್ ಆ ಕಡೆ ಎಲ್ಲ ಹಾಗೆ ಅಲ್ಲ, ಹಾಗಿರುತ್ತೆ. ನಿಂಗೇನು ಅದು ಇಷ್ಟ ಆಗೋದಿಲ್ಲ ಅಂತ ಹೇಳಿದ್ರು. ನೋಡಬೇಕು ಒಂದ್ಸಲನಾರು ನಾನು ಹೋಮ್ ಸ್ಟೇಗೆ ಹೋಗಿ ಉಳಿಬೇಕನ್ನೋ ತುಂಬ ಆಸೆ ಇದೆ, ಗೊತ್ತಿಲ್ಲ, ನೋಡೋಣ. ಅಷ್ಟೇ. ಈಗ ಅಮ್ಮ ಟೀ ಮಾಡಿದ್ದಾರೆ. ಇಲ್ಲಿ ನವಗ್ರಹ ಪೂಜೆಗೆಲ್ಲ ರೆಡಿ ಮಾಡಿದ್ದಾರೆ. ಈ ಕಡೆ ಮಂಡಲ ಬರೆದಿದ್ದಾರಲ್ಲ, ಅದ್ರ ಪೂಜೆ ಆಗಿದೆ. ಆನಂತರ ನವಗ್ರಹ ಪೂಜೆ ಕೂಡ ಇಲ್ಲೇ ಮಾಡಿದ್ರು. ಈಗ ಹೊರಗಡೆ ಹೋಮಕ್ಕೆ ಕೂಡ ಎಲ್ಲ ರೆಡಿ ಮಾಡಿದ್ದಾರೆ. ಹೋಮ ಕೂಡ ಆಗಬೇಕು.
ಆರೋಗ್ಯದಲ್ಲಿ ಆಯುಷ್ಯ ಸದಾಕಾಲ ವೃದ್ಧಿಯಾಗಲಿ, ರುದ್ರದೇವರ ಅನುಗ್ರಹ ಸದಾಕಾಲ ಇರಲಿ ಅಂತ ತಿಳ್ಕೊಂಡು ಕುಲದೇವರನ್ನ, ಅಗ್ನಿದೇವರನ್ನ ಹಾಗೂ ದೇವನ ಪ್ರಾರ್ಥನೆ ಮಾಡಿ ಒಂದು ಅಕ್ಷತೆ ಹಾಕ್ಬಿಡಿ ಸಾಕು.
समं पूर्वे
ತಿಲದ್ರವ್ಯೇಣ ಪಾಯಸಾನ್ನದಿಂದ ಹವನವನ್ನು ಮಾಡಿದರೆ ಇಷ್ಟಾರ್ಥ ಸಿದ್ಧಿ, ಕ್ಷೀರದಿಂದ ಹಾಲಿನಿಂದ ಹವನವನ್ನು ಮಾಡಿದರೆ ಧಾತು ಪುಷ್ಟಿ ಅಂತ ಹೇಳಿ ಹೇಳಿದ್ದಾರೆ. ಹೀಗೆ ಆ ಋಷಿಮುನಿಗಳು ಹೇಳಿರ್ತಕ್ಕಂತಹ ಕಲ್ಪೋಕ್ತ ಫಲ ಏನಿದೆ, ಆ ಕಲ್ಪೋಕ್ತ ಫಲ ಅಂತಕ್ಕಂತಹದ್ದು ನಮಗೆ ನಮ್ಮ ಕುಟುಂಬಕ್ಕೆ ಪ್ರಾಪ್ತಿಯಾಗಬೇಕು.
च मे शय्यश्च मे विश्वश्च मे विश्वश्च मे ऋतुश्च मे द्रविणं च मे यन्ता च मे भर्ता च मे सोमश्च मे मधुश्च मे विश्वं च मे महश्च मे सव्यश्च मे पाकं च मे गोश्च मे पशुश्च मे चेरं च मे गजश्च।
ಇವತ್ತು ಪೂಜೆ ಎಲ್ಲ ಬೇಗನೆ ಮುಗೀತು. 2 ದಿನದ ವ್ಲಾಗ್ನ ಹಾಕ್ತಾ ಇದ್ದೀನಿ ನಿಮ್ಮ ಜೊತೆಗೆ. ಹಾಗೆಯೇ ನೆಕ್ಸ್ಟ್ ಡೇ ವ್ಲಾಗ್ನು ನಾನು ಇದ್ರ ಜೊತೆ ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಒಂಥರ ಇದು 2 ದಿನದ 3 ದಿನದ ವ್ಲಾಗ್ ಆಗುತ್ತೆ. ಸಂಜೆ ಇದು. ಈಗ ಸ್ವಲ್ಪ ಟೀ ಕುಡಿಯೋಣ ಅಂತ ಟೀ ಕುಡಿತಾ ಇದ್ದೀನಿ. ಹಾಗೆಯೇ ಶ್ರೇಯನು ಕೂಡ ಇವತ್ತು ಬೇಗ ಮನೆಗೆ ಬಂದಿದ್ದ, TV ಹಚ್ಕೊಂಡಿದ್ದ. ಹಾಗೆ ಅವ್ರ ಅಮ್ಮಮ್ಮನ ಹತ್ರ ಆಲೂಗಡ್ಡೆ ಕರ್ಸ್ಕೊಂಡಿದ್ದ. ಆನಂತರ ಊರಿಂದ ಬರಬೇಕಿದ್ರೆ ನಮ್ಮ ಎದುರುಗಡೆ ಮನೆಯವರು ನನಗೆ ಇದು ಚಿಪ್ಸ್ ಮಾಡೋ ಬಾಳೆಕಾಯಿ ಕೊಟ್ಟಿದ್ದರು. ನೇಂದ್ರ ಬಾಳೆ ಅಂತಾರೆ ಇದಕ್ಕೆ, ಏನೋ ಅಂತಾರೆ. ಅದನ್ನು ನಾನು ಹೆಚ್ಚಿಕೊಟ್ಟೆ. ಅಮ್ಮ ಈ ಥರ ಚಿಪ್ಸ್ನ ಕರಿತಾ ಇದ್ದರು. ಆ ಚಿಪ್ಸ್ ಮಾಡೋದು ತುರಿಯೋದಕ್ಕೆ ಒಂದು ಮಿಷನ್ ಥರ ಇರುತ್ತೆ, ಅದು ತುಂಬ ತೆಳ್ಳಗೆ ಬರ್ತಾಯಿತ್ತು. ಹಾಗಾಗಿ ನಾನು ಕತ್ತಿಲೇ ಹೆಚ್ಚಿಕೊಟ್ಟೆ. ಅದು ಹೆಚ್ಚಿದೆ ಅಲ್ಲ, ಕೈ ಪೂರ್ತಿ ಕಪ್ಪಾದಂಗೆ ಆಗಿತ್ತು.
ಕೇಸರಿ ಬಾತ್ ಮಾಡ್ದಂಗೆ.
ಕೊಬ್ಬರಿ ಎಣ್ಣೆ ಹಚ್ಕೊಂಡೆ ಹೆಚ್ಚಿದೆ, ಆದರೂ ಕೂಡ ಆ ಥರ ಆಗಿತ್ತು. ಚೆನ್ನಾಗಾಗಿತ್ತು. ಈ ಬಾಳೆಕಾಯಿಗೆ ನಾವೇನು ಕಲರ್ ಹಾಕಿಲ್ಲ ಅಂದರೆ ಎಲ್ಲೋ ಬಾಳೆಕಾಯಿ ಎಲ್ಲೋ ಕಲರ್ ಇರುತ್ತೆ. ನನಗೆ ಗೊತ್ತಿರಲಿಲ್ಲ ಇದು ಹೀಗಿರುತ್ತೆ ಅಂತ. ಚೆನ್ನಾಗಾಗಿತ್ತು ಚಿಪ್ಸ್ ಮಾತ್ರ. ಒಂದು ಫುಲ್ ಒಂದು ಬಾಕ್ಸ್ ಆಯಿತು. ಮಕ್ಕಳು ಮನೇಲಿದ್ದರೆ ಗೊತ್ತಲ್ವ, ಏನಾದರೂ ಕೊಡಿ ಕೊಡಿ ಅಂತಿರ್ತಾರೆ. ಹಾಗಾಗಿ ಈ ಥರದ್ದೆಲ್ಲ ಏನಾದರೂ ಮಾಡಿ ಇಟ್ಕೊಂಡ್ರೆ ಅದು ಹಳ್ಳಿಗಳಲ್ಲಿ ನಾವು ಬಚಾವಾಗ್ತೀವಿ. ಯಾಕಂದರೆ ಪೇಟೆಲಾದರೆ ಹೋಗಿ ತಂದು ಕೊಡ್ಬೋದು, ಇಲ್ಲಿ ಏನೂ ಸಿಗೋದಿಲ್ಲ. ಹಾಗಾಗಿ ಹಾಗೆಯೇ ಅಮ್ಮ ಎಮ್ಮೆ ಕರ್ಕೊಂಬರ್ತೀನಿ ಅಂತ ಹೋದರು. ಈಗ ನಾನು ಚಿಪ್ಸ್ನ ಕರಿತಾ ಇದ್ದೀನಿ. ನೆಕ್ಸ್ಟ್ ಡೇ ಇದು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಈಗ ಕಸ ಹೊಡಿತಾ ಇದ್ದೀನಿ. ಎದ್ದು ಸುಮಾರು ಹೊತ್ತಾಯಿತು. ಸ್ವಲ್ಪ ಹೊತ್ತು ನೀರು ಕುಡಿತಾ ಹೊರಗಡೆ ಕುತ್ಕೊಂಡಿದ್ದೆ. ಈಗ ಕಸ ಹೊಡಿತಾ ಇದ್ದೀನಿ. ಅಮ್ಮ ಬಾಗ್ಲಿಗೆ ನೀರು ಹಾಕಿ ರಂಗೋಲಿ ಹಾಕೋ ಕೆಲಸ ಅವ್ರದ್ದು, ನಂದು ಬರೀ ಕಸ ಹೊಡೆದು ಕೊಡೋದು. ಒಂದೊಂದು ದಿನ ನಾನು ಕಸ ಹೊಡೆಯೋದಿಲ್ಲ, ಅವರೇ ಕಸ ಹೊಡಿತಾರೆ. ಇವತ್ತು ಹೊಡಿ ಅಂದಿದ್ದಕ್ಕೆ ನಾನು ಹೊಡಿತಾ ಇದ್ದೀನಿ.
ಹೋಗಿ ಕರಿಬೇವು ಸೊಪ್ಪನ್ನ ಕೊಯ್ಕೊಂಡು ಬಂದೆ. ಹಾಗೆಯೇ ಇವತ್ತು ಹಪ್ಪಳ ರುಬ್ಬೋ ಪ್ರೋಗ್ರಾಮ್ ಶುರುವಾಗಿದೆ. ಹಾಗಾಗಿ ಸ್ವಲ್ಪ ಬೇಗ ಎದ್ಬಿಟ್ಟು ಫಸ್ಟ್ ರೌಂಡ್ ಹಪ್ಪಳನ ನಾನು ಶುರು ಮಾಡಿದ್ದೀನಿ ರುಬ್ಬೋದಕ್ಕೆ ಅಂತ. ನಾನೇ ರುಬ್ಬಿದೆ. ಇದು ಸ್ವಲ್ಪ ಮೋಡ ಮೋಡ ಇತ್ತು, ಹಾಗಾಗಿ ಜೀರಿಗೆ ಕೊತ್ತಂಬರಿನ ಪುಡಿ ಮಾಡೋಕ್ಕಾಗಿರಲಿಲ್ಲ. ನಾವು ನೆನೆಸ್ಬಿಟ್ಟು ಈ ಥರ ಬೆಳ್ಳುಳ್ಳಿ ಹಾಕಿ ರುಬ್ಬಿ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಸುಮಾರು ಹಿಟ್ಟನ್ನು ಕೂಡ ರುಬ್ಬಿದ್ದೀನಿ. ಮಿಕ್ಸಿಲಿ ರುಬ್ಬೋದ್ರಿಂದ ಬೇಗ ಬೇಗ ಆಗುತ್ತೆ. ಏನಾಯಿತು ಏನು ಅನ್ನೋದನ್ನು ನಾನು ಹಾಗೆ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಅಮ್ಮ ಒಳಗಡೆದೆಲ್ಲ ಕೆಲಸ ಮಾಡ್ಕೊತಾ ಇದ್ದರು, ನಾನು ಹಪ್ಪಳದ ಅಕ್ಕಿ ರುಬ್ಬೋ ಕೆಲಸನ ನಾನು ಮಾಡ್ತಾಯಿದ್ದೆ. ಇಬ್ಬರು ವರ್ಷ ವರ್ಷ ಏನು ಮಾಡ್ತಾಯಿದ್ವಿ, ಇಬ್ಬರು ಹಪ್ಪಳದಕ್ಕಿನ ರುಬ್ತಾಯಿದ್ವಿ ಕೆಲಸ ಎಲ್ಲ ಮುಗಿಸ್ಕೊಂಡು. ಆದರೆ ಇಲ್ಲಿ ಹಳ್ಳೀಲಿ ಗೊತ್ತಲ್ವ, ಕರೆಂಟ್ದು ಪ್ರಾಬ್ಲಮ್ ಆಗುತ್ತೆ. ಈಗ ಬೇರೆ ಮಳೆ ಗುಡುಗು ಎದ್ದು ಬಿಡುತ್ತೆ ಸಂಜೆ. ಹಾಗಾಗಿ ಯಾವಾಗ ಕರೆಂಟ್ ಇದೆಯೋ ಆವಾಗಲೇ ರುಬ್ಬಬೇಕಾಗುತ್ತೆ. ಹಾಗಾಗಿ ನಾನು ಬೆಳಗ್ಗೆ ಎದ್ದವಳು ಟೀ ಕುಡಿದು ಅದೇ ಕೆಲಸನ ಮಾಡ್ತಾಯಿದ್ದೀನಿ.
ಬೆಳಗ್ಗೆಯಿಂದ ವ್ಲಾಗಲ್ಲಿ ಮಾತಾಡೋಕ್ಕೆ ಆಗಿಲ್ಲ. ಇವತ್ತು ಹಪ್ಪಳದಕ್ಕಿ ತಿರ್ಸೋದಿತ್ತ, ಹಾಗಾಗಿ ಬೆಳಗ್ಗೆ ಕರೆಂಟ್ ಬೇರೆ ಇತ್ತು. ಹಾಗಾಗಿ ಬೇಗ ಬೇಗ ತಿರ್ಸ್ಕೊಂಬಿಡೋಣ ಅಂತ ಹೇಳಿ ಬೇಗ ಹೇಳೋಣ ಅಂತಲೇ ಅಂದ್ಕೊಂಡೆ. ಆದರೆ ನನಗೆ 3:45 ಎಚ್ಚರ ಆಯಿತು. ನಂಗೆ ಊರೆಲ್ಲ ಬೇಗ ಹೇಳ್ತೀನಲ್ಲ, ನಮ್ಮಮ್ಮ ಬೇಗ ಎಬ್ಬಿಸ್ಲ ನಿನ್ನ ಅಂದರು. ನಾನು 5 ಗಂಟೆಗೆ ಎಬ್ಸು, ಅವರು ಪಂಪು ಏನು ಇದು ವಾಲ್ ಚೇಂಜ್ ಮಾಡಬೇಕು ಅಂತ ಹೇಳಿದರು. ನಂಗೆ 3:45 ಎಚ್ಚರಾಗಿದ್ದು. ಆಮೇಲೆ ನಿದ್ದೆನೇ ಬಂದಿಲ್ಲ. ಅಮ್ಮನ 3-4 ಸಲ ಎಬ್ಬಿಸ್ದೆ, ಅವ್ರು ಹೇಳಲೇ ಇಲ್ಲ. ಆಮೇಲೆ ನಾನು ಹಾಗೆ ಮಲಗಿದ್ದೀನಿ, ಹಾಗೆ ನನಗೆ ಚೆನ್ನಾಗಿ ನಿದ್ದೆ ಬಂದು ಹೋಗಿದೆ. ಆಮೇಲೆ ಅವರು 6 ಗಂಟೆಗೇನೋ ಎದ್ದು ಹೋಗಿದ್ರಂತೆ, ನಾನು 6:30ಗೆ ಎದ್ದು ಬಂದೆ. ಹಾಗಾಗಿ ಅಡುಗೆ ಮನೆ ಕೆಲಸ ಅಮ್ಮಂದು. ಇವತ್ತು ತಿಂಡಿ ಬಂದು ಪಡ್ಡು, ಕಾಯಿ ಚಟ್ನಿ, ಹಾಗೆ ಬದನೆಕಾಯಿ ಬಜ್ಜಿ ಕೂಡ ಮಾಡಿದ್ದಾರೆ. ತುಂಬ ಬದನೆಕಾಯಿ ಬಿಟ್ಟಿದ್ದಾವೆ. ಕೊಯ್ಯಿ ಅಂದರು. ನಾನು ಬೇಡ ಬೇಡಮ್ಮ ಒಂದೇ ಮಾಡು ಸಾಕು ಅಂತ ಅಂದೆ. ಅವ್ರು ಮತ್ತೆ ಬದನೆಕಾಯಿ ಬಜ್ಜಿನೂ ಮಾಡಿದ್ದಾರೆ. ಸಾರಿ, ಇದು ಚರ್ಗಿ ನಿನ್ನೆ ಅವ್ರ ಮನೇಲಿ ಇಸ್ಕೊಂಡು ಹೋಗಿದ್ರಲ್ಲ, ಅದು ಹೋಗಿ ಇಸ್ಕೊಬಂದ್ರಿ ಈಗ ಹಪ್ಪಳದ ಹಿಟ್ಟು ಹಾಕೋದಕ್ಕೆ ಅಂತ. ಅಷ್ಟರೊಳಗೆ ನಾನು ಒಂದು ಪಾತ್ರೆಗೆ ಹಾಕಿ ಇಟ್ಟಿದ್ದೆ. ಅಕ್ಕಿ ಹಪ್ಪಳಕ್ಕೆ ಒಂದು ಸ್ವಲ್ಪ ಇಟ್ಟೆ. ಅಮ್ಮ ಬೇಡ ಅಂದರು. ಆದರೂ ಅಕ್ಕಿ ಹಪ್ಪಳ ಹೆಂಗೆ ಗೊತ್ತಾ, ಮಧ್ಯ ಮಧ್ಯ ಸಿಕ್ಕರೆ ಒಂಥರ ಚೆನ್ನಾಗಿರುತ್ತೆ. ನನಗೆ ವೀಡಿಯೋ ಮಾಡ್ಕೋಬೇಕು ಪ್ರಾಪರಾಗಿರೋದು ಹಪ್ಪಳದ ವೀಡಿಯೋ ತುಂಬ ಜನ ಕೇಳ್ತೀರಾ ಅಂತ. ನನ್ನ ಹಳೆ ವೀಡಿಯೋ ಇದೆ, ತುಂಬ ಚೆನ್ನಾಗಿದೆ. ನಾನೇ ಮೊನ್ನೆ ಒಂದಿನ ಅದನ್ನು ಕಮ್ಯುನಿಟಿ ಗೈಡ್ಲೈನಲ್ಲಿ ಮತ್ತೆ ರೀಪೋಸ್ಟ್ ಕೂಡ ಮಾಡಿದ್ದೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನಾನು ಕಮ್ಯುನಿಟಿ ಗೈಡ್ಲೈನಿಗೆ ಹೋದರೆ ನಿಮಗೆ ಹಪ್ಪಳದ ವೀಡಿಯೋ ಸಿಗುತ್ತೆ, ನೋಡ್ಕೊಳ್ಳಿ. ಅಲ್ಲಿ ರೀಸೆಂಟಾಗಿಯೇ ಅದನ್ನು ಇದನ್ನು ಮಾಡಿದ್ದೀನಿ, ಅಪ್ಲೋಡಲ್ಲ, ಮತ್ತೆ ಅದನ್ನು ಹಾಕಿದ್ದೀನಿ ಅಲ್ಲಿ ಕಮ್ಯುನಿಟಿ ಗೈಡ್ಲೈನಲ್ಲಿ. ತುಂಬ ಚೆನ್ನಾಗಿ ಮಾಡಿದ್ದೀನಿ, ನನಗೆ ಆಶ್ಚರ್ಯ ಆಯ್ತು, ಇಷ್ಟು ಚೆನ್ನಾಗಿ ಮಾಡಿದ್ದೀನ 3 ವರ್ಷದ ಹಿಂದೆ ಅಂತ ಅನ್ನಿಸ್ತು. ಅಷ್ಟು ಚೆನ್ನಾಗಿದೆ ವೀಡಿಯೋ, ಫುಲ್ ಇನ್ ಡೀಟೇಲಾಗಿ ಹಾಕಿದ್ದೀನಿ. ಈ ಸಲನೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ನೋಡೋಣ ನೆಕ್ಸ್ಟ್ ಸಲ ಮಾಡಿದಾಗಾದರೂ ಯಾರಾದರೂ ಒಬ್ಬರು ವೀಡಿಯೋ ಶೂಟ್ ಮಾಡೋಕ್ಕಿದ್ರೆ ಚೆನ್ನಾಗಿರುತ್ತೆ. ಎಲ್ಲದನ್ನು ನಾವೇ ಮಾಡ್ಕೊಂಡು ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನೆಕ್ಸ್ಟು ಚಿನ್ನಿ ಬರ್ತೀನಿ ಹಪ್ಪಳಕ್ಕೆ ಅಂತ ಹೇಳಿದ್ದಾಳೆ, ಆದರೆ ಅವಳು ಬರೋದು ಲೇಟ್ ಆಗುತ್ತೆ. ಅದೇ ಅಷ್ಟರೊಳಗೆ ನಾವು ಒಂದ್ಸಲ ಹಪ್ಪಳ ಮಾಡ್ಕೊಬಿಡೋಣ ಅಂತ. ಯಾಕಂದರೆ ನಾವು ಮನೆ ಹೋದು ಕೆಲಸನೂ ಅರ್ಧಂಬರ್ಧ ಮಾಡಿ ಬಂದಿದ್ದೀವಲ್ಲ, ಅವರಿಗೂ ನಾನು ಜರ ರಜಾ ಅವ್ರ ಹತ್ರನೇ ತಗೊಂಡು ಬಂದಿದ್ದೀನಿ, ನಮ್ಮ ಮನೆಯವ್ರಿಗಿಂತ ಅವ್ರ ಹತ್ರ ರಜೆ ತಗೊಂಡ್ಬಂದಿದ್ದೀನಿ. ಅದೇ ನಮ್ಮ ಮನೆಯವರು ಬೇಗ ಬೇಗ ಮುಗಿಸ್ಕೊ ಮುಗಿಸ್ಕೊ ಅಂತಿದ್ದಾರೆ. ಗೇರ್ ಪ್ಲಾಟಿಗೆ ಇವತ್ತಿಗೂ ಹೋಗೋಕ್ಕಾಗಿಲ್ಲ, ಇವತ್ತು ಹೋಗೋಣ ಬೆಳಗ್ಗೆ ಅಂತ ಅಂದ್ಕೊಂಡಿದ್ದೆ. ಮತ್ತು ಹಪ್ಪಳದ ಹತ್ರ ರುಬ್ಕೊಬಿಡೋಣ, ನಾಳೆ ಸಂಜೆಯಿಂದ ಹೊಯ್ಯಕ್ಕೆ ಶುರು ಮಾಡಿಬಿಡೋಣ ಅಂತ ಹೇಳಿ ಒಂದು ಪಾತ್ರೆ ರುಬ್ಬಿದೆ. ಒಂದು ತಿಂಡಿ ತಿಂದು ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮಿಕ್ಸಿ ಹೀಟ್ ಆಗಿಬಿಡುತ್ತಲ್ವ, ಗ್ರೈಂಡ್ರಿಗೆ ಹಾಕ್ಬೋದು. ಆದರೆ ಗ್ರೈಂಡ್ರಿಗೆ ಹಾಕಿದ್ರೆ ಏನು ಗೊತ್ತಾ, ತುಂಬ ಟೈಮ್ ತೊಗೊಳುತ್ತೆ ರುಬ್ಬೋದಕ್ಕೆ. ಹಾಗಾಗಿ ನಾವು ಫಸ್ಟ್ ಸಲ ಮಿಕ್ಸಿಲಿನೇ ಸ್ವಲ್ಪ ನುಣ್ಣಗೆ ರುಬ್ಕೊಬಿಡ್ತೀವಿ. ಆ ನಂತರ ಎರಡನೇ ಸಲನೂ ನಾವು ರುಬ್ತೀವಿ. ಈಗ ಹಪ್ಪಳ ಹೊಯ್ಯೋದಕ್ಕಿಂತ ಮುಂಚೆ ಮತ್ತೆ ರುಬ್ಕೋಬೇಕು, ಆವಾಗ ಹಿಟ್ಟು ನೆಂದಿರುತ್ತೆ ಮತ್ತು ಜಿಗುಟು ಬರುತ್ತೆ ಹಿಟ್ಟು. ಹಾಗಾಗಿ ಗುಡ್ ಮಾರ್ನಿಂಗ್ ಹೇಳ. ಹಾಗಾಗಿ ನಾವು ಎರಡನೇ ಸಲದ್ದು ಗ್ರೈಂಡ್ರಿಗೆ ಹಾಕ್ತೀವಿ. ಫಸ್ಟ್ ಸಲ ಹಾಕೋದಿಲ್ಲ, ತುಂಬ ಟೈಮ್ ತಗೊಳುತ್ತೆ ನಮಗೆ. ಹಂಗೆ ಅಷ್ಟೆಲ್ಲ ಟೈಮು ತೊಗೊಂಡು ಮಾಡೋಷ್ಟು ಪೇಷನ್ಸ್ ಇರೋದಿಲ್ಲ. ಹಾಗಾಗಿ ಮಿಕ್ಸಿ ಹಪ್ಪಳಕ್ಕೆ ಅಂತಲೇ ಒಂದು ಮಿಕ್ಸಿ ತೊಗೊಂಡಿರ್ತೀನಿ ನಾನು, ಊರಲ್ಲಿ ಇಟ್ಕೊಂಡಿರ್ತೀನಿ. ಅದು UPSಗೂ ರನ್ ಆಗುತ್ತೆ. ಹಾಗಾಗಿ ಬರ್ಬೇಕಿದ್ರೆ ಅದನ್ನು ತೊಗೊಬರ್ತೀನಿ, ಹಪ್ಪಳ ರುಬ್ಬಿ ಮತ್ತೆ ಹಾಗೆ ಒಯ್ತೀನಿ. ಅಮ್ಮನ ಹತ್ರನೂ 2 ಮಿಕ್ಸಿ ಇದ್ದಾವೆ, ನನ್ನ ಹತ್ರನೂ 2 ಮಿಕ್ಸಿ ಇದ್ದಾವೆ. ಅಂದರೆ ನಾನು ಆ ಮಿಕ್ಸಿನ ಯೂಸ್ ಮಾಡೋದಿಲ್ಲ, ನಾನು ಬರೀ ಹಪ್ಪಳಕ್ಕೆ ಮಾತ್ರ ಯೂಸ್ ಮಾಡ್ತೀನಿ ಅಷ್ಟೇ, ಮತ್ತೇನೂ ಇಲ್ಲ. ತಿಂಡಿ ತಿನ್ಬೇಕು. ಈಗ ಶ್ರೇಯು ಈಗ ಎದ್ದು ಬಂದಿದ್ದಾನೆ. ನಾನು ಅದು ಏರ್ ಕೂಲರ್ ಹಾಕ್ಕೊಂಡಿರ್ತಾನೆ, ಸೌಂಡ್ ಆಗೋದಿಲ್ಲ ಅವನಿಗೆ. ಹಾಗಾಗಿ ರೂಮಿನ ಬಾಗಿಲು ಹಾಕಿ ನಮ್ಮಮ್ಮ ಬೈತಾರೆ. ನಮ್ಮಮ್ಮ ಎಂತ ಗೊತ್ತಾ, ಎದ್ರೋ ಎಲ್ಲೋ ಬಾಗಿಲು ನಿಧಾನ ತೆಗಿಬೇಕು ಆ ಥರ ಎಲ್ಲ ಏನಿಲ್ಲ, ದಡ ಬಡ ದಡ ಬಡ ಸೌಂಡ್ ಮಾಡ್ತಾರೆ. ಅದಕ್ಕೆ ನಾನು ಬೈತಾ ಇದ್ದೆ, ನಿನ್ನ ಮಗ ಏನು ಕೂಸ ಇನ್ನೂ ಅಂತ ಹೇಳಿದ್ರು. ಅಂದರೂ ಅವು ಮಲಗಿದ್ರೆ ನಮಗೊಂದು ಸಮಾಧಾನ. ಈಗ ಇನ್ನು ಹೋದರೆ ಇನ್ನು ಬರೋದು ಸಂಜೆ 7:30 8 ಗಂಟೆಗೆ ಅಲ್ಲ 6:30 7 ಗಂಟೆಗೆ ಬರ್ತಾನೆ ಅಲ್ಲ ನಮ್ಮ ಮಗ ಶ್ರೇಯು. ಏನು ಮತ್ತೆ ಬನ್ನಿ, ಮುಖ ತೋರಿಸಿ ಬನ್ನಿ ವಿಡಿಯೋದಲ್ಲಿ ಒಂದ್ಸಲ. ಶ್ರೇಯು ನಮ್ಮನೇಲಿದ್ದ ಹೇಳ್ತಿದ್ದಂಗೆ ತಿಂಡಿ. ಗುಡ್ ಮಾರ್ನಿಂಗ್ ಹೇಳು, ಗುಡ್ ಮಾರ್ನಿಂಗ್ ಹೇಳ. ತಿಂಡಿ ಪಡ್ಡು ಮುಖ ತೊಳ್ಕೊತೀಯ? ಚೆನ್ನಾಗಂತ ನಿದ್ದೆ? ಇಲ್ಲಿ ಕನ್ವರ್ಸ್ ಅಲ್ಲ, ನಮ್ಮೂರಲ್ಲಿರ್ತ ಎಷ್ಟು ಕನ್ವರ್ಸ್ತಿದೆ ಗೊತ್ತಾ ಮಗ.
ಇಲ್ಲಿ ಒಂದಿನನೂ ಏನು ಕನ್ವರ್ಸಲ್ಲ, ಎದ್ದು ಕುತ್ಕೊಂಡೆಲ್ಲ ಕುತ್ಕೊಂಡ್ಬಿಡೋನು, ಇಲ್ಲೇನೂ ಮಾಡ್ತಿಲ್ಲ. ಪಾಪ ಇದು ಕೂಲರ್ ಆಫ್ ಮಾಡು. ಕೂಲರ್ ತಗೊಂಡಿದ್ದಕ್ಕೆ ಒಳ್ಳೇದಾಯ್ತು, ಇಲ್ಲ ಅಂದಿದ್ರೆ ಯಪ್ಪ ಎಷ್ಟು ಕಷ್ಟ ಆಗೋದು ಅಂದರೆ, ಸೊಳ್ಳೆ ಬಾಗಿಲು ತೆಗೆದ್ರೆ ಸೊಳ್ಳೆ ಬರ್ತವೆ, ಫ್ಯಾನ್ ಹಾಕೊಂಡ್ರು ಅದು ಆಮೇಲೆ ಆಮೇಲೆ ಬಿಸಿ ಗಾಳಿ. ಕೂಲರ್ ಚೆನ್ನಾಗಾಗುತ್ತಲ್ಲ ಮಗನೇ, ಒಳ್ಳೆ ಚೆನ್ನಾಗಿ ಆಗುತ್ತೆ. ನಾನು ನಮ್ಮ ಮನೆಯವ್ರಿಗೆ ಅಂದೆ, ನಮ್ಮ ಮನೆಯವ್ರಿಗೆ ಒಂಚೂರು ಫ್ಯಾನ್ ಜಾಸ್ತಿನ, ನೀವು ಒಂದು ಕೂಲರ್ ತೊಗೊಳ್ಳಿ ಅಂತ ಅಂದಿದ್ದೀನಿ. ಈಗ ತಿಂಡಿ ತಿಂದು ಮತ್ತೊಂದು ರೌಂಡ್ ಹಪ್ಪಳದಕ್ಕಿ ತಿರ್ಸಿದ್ರೆ ಇವತ್ತು ಒಂದು ಬಾರಿ ಮುಗೀತು. ಈ ಸಲ ಅಮ್ಮಂಗೆ ಅಂದಿದ್ದೆ, ನಂಗೆ ಯಾಕೋ ಗೊತ್ತಿಲ್ಲ ಕೆಲಸ ಮಾಡಬೇಕು ಅಂತ ಅನ್ಸೋದಿಲ್ಲ, ಅಷ್ಟು ಒಂಥರ ಅನಿಸಿತ್ತು. ಅದು ಹಪ್ಪಳಕ್ಕೆ ಅಕ್ಕಿ ನೀರಿಗೆ ಬೀಳೋ ತನಕ ಹಂಗೆ ಅನ್ಸುತ್ತೆ, ನೀರಿಗೆ ಬಿದ್ಮೇಲೆ ಅದೊಂದು ಶಕ್ತಿ ದೇವ್ರು ಕೊಟ್ಬಿಡ್ತಾನೆ, ಅದು ಹೆಂಗೋ ಗೊತ್ತಿಲ್ಲ. ನಾನು ಹೆಂಗೆ ಹೊಯ್ಯೋದು ಹೆಂಗೆ ಹೊಯ್ಯೋದು ಅಂತ ಈಗ ಅಂದರೆ ಈಗ ರುಬ್ಬಿ ಆಯ್ತಾ, ಇನ್ನು ಹೊಯ್ಯೋದ್ರ ಬಗ್ಗೆ ಚಿಂತೆ ಮಾಡ್ತಾಯಿದ್ದೀನಿ. ಅದಕ್ಕೆ ಅಮ್ಮಂಗೂ ಹೇಳಿದೆ, ಈ ಸಲ ಹಪ್ಪಳ ತುಂಬ ಬೇಡ ಅಮ್ಮ, ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಅಂದಿದ್ದೆ. ನಾವು 8 ಗಿದ್ನ 10 ಗಿದ್ನ ಹಪ್ಪಳ ಮಾಡ್ಕೊಳೋರು ಈ ಸಲ ಎಷ್ಟು ನೆನ್ಸಿದಾರ ನಂಗೆ ಗೊತ್ತಿಲ್ಲ, 6 ಗಿದ್ನ ಇರ್ಬೋದು ಅಂತ ಅನ್ಕೊತೀನಿ. 3 ಸೇರಿಗೆ 1 ಗಿದ್ನ, ನಂಗೆ ಸೇರ್ ಲೆಕ್ಕ ಗೊತ್ತಾಗೋದಿಲ್ಲ, ನೀವೇ ಲೆಕ್ಕ ಮಾಡ್ಕೊಳ್ಳಿ. 3 ಸೇರಿಗೆ 1 ಗಿದ್ನ ಅಂದರೆ ನಮ್ಮದು ಸ್ವಲ್ಪ ದೊಡ್ಡದು, 4 ಸೇರಿಗೆ ಒಂದು, ಅಲ್ಲ ದೊಡ್ಡದು ನಮ್ಮದು ಗಿದ್ನ, 4 ಸೇರು ಹಿಡಿಯುತ್ತೆ ಅಂತ ನಮ್ಮಮ್ಮ ಹೇಳ್ತಾರೆ. ಕೆಲವೊಬ್ಬರದ್ದು ಗಿದ್ನ ಸಣ್ಣ ಇರುತ್ತೆ. ಗಿದ್ನ ಅಂದರೆ ಅಡಿಕೆ ಅಳಿಯೋದಿರುತ್ತೆ, ತೋರಿಸ್ತೀನಿ, ನೋಡಿದ್ದೀರಾ ಅನ್ಕೊತೀನಿ, ಗೊತ್ತಿಲ್ಲ. ಹೊರಗಡೆ ಅಡಿಕೆ ಸುಲಿಸ್ತಿದ್ದಾರೆ, ಚಾಲಿ ಅಡಿಕೆ ಅಲ್ಲಿ ಇದೆ ಅದು. ಕೊನೆಗೆ ಅವಾಗ ಅದರಲ್ಲಿ ಕಂಡಾಗ ನಿಮಗೆ ತೋರಿಸ್ತೀನಿ ಗಿದ್ನ ಅಂದರೆ. ಅದರಲ್ಲಿ 5 ಗಿದ್ನ 6 ಗಿದ್ನ ನೆನೆಸ್ತೀವಿ. ನಮಗೆ ಒಂದು ಗಿದ್ನ ತಿನ್ನೋಕ್ಕೆ ಹೋಗ್ಬಿಡುತ್ತೆ, ನಮ್ಮಲ್ಲಿ ಹಸಿ ಹಪ್ಪಳ ಎಲ್ಲ ಜಾಸ್ತಿ ತಿನ್ನೋದ್ರಿಂದ ಒಂದು ಗಿದ್ನ ತಿನ್ನಕ್ಕೆ ಹೋಗುತ್ತೆ, ಉಳಿದಿರೋದು ನಮಗೆ.
ನಾನೇ ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಈ ಸಲದ್ದು ನೆಕ್ಸ್ಟ್ ಸಲದ್ದು ಸೇರಿಸಿ ಹಪ್ಪಳದ ವೀಡಿಯೋ ಹಾಕೋಣ ಅಂತ ಹೇಳಿ ನೋಡಿ ಹಪ್ಪಳದ ಅಕ್ಕಿ ಇಷ್ಟು ರುಬ್ಬಿದ್ದೀನಿ. ಹಾಗೆ ಫಸ್ಟ್ ಸಲ ರುಬ್ಬಿದ್ದನ್ನು ಬಿಳಿ ಹಪ್ಪಳ ಮಾಡೋದಕ್ಕೆ ಅಂತ ಅದನ್ನು ಕೂಡ ಇಷ್ಟು ರುಬ್ಬಿದ್ದೀನಿ.
ಇದೆ. ನಮ್ಮದು ಅಗಲ ಜಾಸ್ತಿ ಇದೆ, ಉದ್ದ ಕಮ್ಮಿ ಇದೆ, ಹಾಗಾಗಿ ಇದು ಜಾಸ್ತಿ ಹಿಡಿಯುತ್ತಂತೆ. ಈ ಅಡಿಕೆ ಅಳಿಯೋದು ಇದರಲ್ಲೇ 15 ರೂಪಾಯಿ 16 ರೂಪಾಯಿ ಗಿದ್ನ. ಇದು ಎಷ್ಟೋ ಗೊತ್ತಿಲ್ಲ ಇವಾಗ. ಚಾಲಿಗೆ ಸ್ವಲ್ಪ ಜಾಸ್ತಿ ಮಾಡಿರ್ತಾರೆ, ಹಸಿ ಅಡಿಕೆಗೆ ಒಂದು ರೇಟು, ಚಾಲಿಗೆ ಒಂದು ರೇಟ್. ಇದು ಸ್ವಲ್ಪ ಸುಲಿಯೋದು ಬಿಗಿ ಬರುತ್ತಲ್ವಾ, ಅದಕ್ಕೆ ಇದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ ಸುಲಿದಿದ್ದಕ್ಕೆ. ಇದು ಗಿದ್ನ ಅಂತಾರೆ, ಇಲ್ಲೇ ಇತ್ತಲ್ಲ ಅದಕ್ಕೆ ತೋರಿಸ್ತಾ ಇದ್ದೀನಿ. ಈ ಗಿದ್ನದಲ್ಲೇ ಅಕ್ಕಿ ಅಳಿಯೋದು ನಾವು, ಭತ್ತ ಅಳಿಯೋದು ಅದೆಲ್ಲ ಇದರಲ್ಲೇ ಮಾಡ್ತಿದ್ರು ಮುಂಚೆ. ನಾನು 15 ರೂಪಾಯಿ ಗಿದ್ನ ಅಂದೆಲ್ಲ, ನಮ್ಮಮ್ಮ ನೀನು ಯಾವ ಕಾಲದಲ್ಲಿ ಇದೀಯಾ ಅಂತ ಹೇಳಿದ್ರು. 28 ರೂಪಾಯಿ ಕೊಡ್ತಾ ಇದ್ದಾರಂತೆ. ಹೋದ ಸಲ 25 ಇತ್ತಂತೆ ಗಿದ್ನಕ್ಕೆ, ಈ ಸಲ 28 ಮಾಡಿದಾರಂತೆ. ಕೆಲವೊಬ್ರು 40 ರೂಪಾಯಿ ಗಿದ್ನ ಮಾಡಿ ಸುಲಿಸ್ತಾ ಇದ್ದಾರಂತೆ. ಅಂದರೆ ಬೇರೆ ಊರಿಂದ ಕರ್ಕೊಂಡು ಬಂದು ಸುಲಿಸ್ತಾರಲ್ಲ ಅವರಿಗೆ, ಅಂದರೆ ಊಟ ತಿಂಡಿ ಕೊಡೋ ಬದಲು ಗಿದ್ನಕ್ಕೆ ರೇಟ್ ಜಾಸ್ತಿ ಹಾಕಿ ಕೊಡ್ತಾ ಇದ್ದಾರಂತೆ. ನಾನು ಕೇಳಿ ಹುಚ್ಚು ಹಿಡ್ದಂಗೆ ಆಗ್ಬಿಡ್ತು ನನಗೆ. ನಾವೆಲ್ಲ ಸಣ್ಣವ್ರಿರ್ತಾ 1 ರೂಪಾಯಿ 2 ರೂಪಾಯಿ ಗಿದ್ನ ನಾವು ಸುಲಿತಿದ್ವಿ ಆವಾಗ ಕುತ್ಕೊಂಡು ದುಡ್ಡಿನ ಆಸೆಗೆ. ಆಮೇಲೆ ಏನು ಮಾಡ್ತಿದ್ವಿ ಗೊತ್ತಾ, ಸುಲ್ದಿರೋ ರಾಶಿ ಇರುತ್ತೆ ಗೊತ್ತಾ, ಅದನ್ನೇ ಕತ್ಕೊಂಬಂದು ಗಿದ್ನದೊಳಗೆ ಹಾಕೊಂಡು ಗಿದ್ನ ಮಾಡ್ತಾ ಇದ್ವಿ. ಹಳೆ ಮನೇಲಿ ಇರ್ತಾವ್ರೆ, ನಮಗೆ ದುಡ್ಡು ಕೊಡ್ತಿರ್ಲಿಲ್ಲ, ಆದ್ರೆ ಒಟ್ಟು ನಮ್ದು ಒಂಥರ ಹುಚ್ಚು ಥರ ಹಂಗೆ ಮಾಡ್ತಾ ಇದ್ವಿ. ನನಗೆ ಇವತ್ತು ಕೇಳಿ ಆಶ್ಚರ್ಯ ಆಗ್ಬಿಡ್ತು. ಏನ ಮಗ ತಿಂಡಿ ತಿನ್ಬೇಕೀಗ? ಹಾಂ ಬಾ, ಹೊಯ್ತಾ ಇದ್ದಾರ ಅಮ್ಮಮ್ಮ ಪಡ್ಡು ನಿಂಗೆ.
ಹಾಂ, ಬದನೆಕಾಯಿ ಬಜ್ಜಿನಾ ಕಾಯಿ ಚಟ್ನಿನಾ? ಕಾಯಿ ಚಟ್ನಿನಾ? ಅಮ್ಮ ಕಾಯಿ ರುಬ್ತಾ ಇದ್ದಾರೆ ಚಟ್ನಿಗೆ. ಪಡ್ಡಿನ ಹಿಟ್ಟು ಗಟ್ಟಿ ಆಗಿಬಿಟ್ಟಿದೆ. ನಾನೇ ಜಾಸ್ತಿ ಈರುಳ್ಳಿ ಹಾಕಿ ಕ್ಯಾರೆಟ್ ಹಾಕಮ್ಮ ಅಂದೆ. ಇದನ್ನು ಹಾಗೆ ದಪ್ಪ ದೋಸೆ ಥರ ಹೊಯ್ಕೊಂಡು ತಿನ್ನೋಕ್ಕೂ ಚೆನ್ನಾಗಾಗುತ್ತೆ. ಆದರೆ ಎಲೆಗಡೆ ಮಾಡ್ತೀಯಾ?
ಎಲೆಗಡ್ಡು ಮಾಡು ನಾಳೆ. ಹಾಂ, ನಾನು ಈಗ ಜೀರಿಗೆ ಕೊತ್ತಂಬರಿ ಏನೂ ಹಾಕಲ್ಲ, ಹಾಗೆ ಮಾಡ್ತೇನೆ, ಚೆನ್ನಾಗಿ.
ಹ್ಞೂ ಮಾಡು. ಹಾಂ, ಅಯ್ಯೋ ಹೋಗಮ್ಮ ಬೇಡ. ಅಲ್ಲಿ ಇಡ್ಲಿ ಅದೇ ಇದ್ರದ್ದು. ಹಾಂ, ಕೊಟ್ಟೆ ಇಡ್ಲಿ ಅಂದರೆ ಹಲಸಿನ ಅಲ್ಲ ಇಡ್ಲಿ ಹೋಟ್ಲದು. ಅದು ಹೆಂಗಂದ್ರೆ ಮನೆಗೆಲ್ಲ ಊಟ ಬಡಿಸ್ತೀವಲ್ಲ ನಾವು, ಆ ಥರ ಊಟನೂ ಚೆನ್ನಾಗಿತ್ತು. ಶಾವಿಗೆ ಸಿಗುತ್ತೆ ಬೆಳಗ್ಗೆ ಬೆಳಗ್ಗೆನೆ, ಶಾವಿಗೆ ಕಾಯಿ ಮನೆ ಮಾಡ್ತಾರಲ್ಲ, ಇದಕ್ಕೂ ಮಾಡ್ತಾರಲ್ಲ ಅವರು. ತಗ.
ಎಣ್ಣೆ ಭಾಳ ಹಾಕಬೇಕಿತ್ತು. ನಾನು ಅದಕ್ಕೆ ಅವನಿಗೆ ಬಿಟ್ಟು ಬಿಡ್ತಿದ್ದೆ, ನೀನು ಬೇಡ.
ನೀನೇ ಹಸಿಮೆಣಸು ಹಾಕೋದು ಬಿಟ್ಟಿಯಲ್ಲ,
ಅದನ್ನ ಸಸಿ ತಿನ್ನಕ್ಕೆ ಹೋಗ್ಬಾರ್ದು, ಮತ್ತೆ ಹಾಸಕ್ಕೆ ಹೋಗೋದು ಕಡ್ಡಿ ಅವೆರಡ ಮತ್ತದ ಐತಿ.
ಈಗ ಒಟ್ಟಿಗೆ ಹೊಡ್ಕೊಂಡು ಹೋಗ್ತೀಯ ನಾಲ್ಕು? ತಿಂಡಿ ತಿಂದಾದ್ಮೇಲೆ ಏನು ಗೊತ್ತಾ, ಅದು ಕೆಲಸ ಮಾಡ್ತಾ ಇದ್ದರೆ ಕೆಲಸ ಮಾಡ್ತಾ ಇರ್ತೀವಿ. ನಾನು ಬಂದು ಹೊರಗೆ ಸುಮ್ಮನೆ ಕುತ್ಕೊಂಡೆ. ಹಾಂ, ಇವ್ರು ಫೋನ್ ಮಾಡಿದ್ರು ಅಂತ ಮಾತಾಡ್ತಾ ಕುತ್ಕೊಂಡೆ. ಹಾಗೆ ಅಮ್ಮ ಬಂದು ಕುತ್ಕೊಂಡ್ರು. ಆಮೇಲೆ ನಾವಿಬ್ಬರು ಹಾಗೆ ಮಾತಾಡ್ತಾ ಮಾತಾಡ್ತಾ ಇದ್ದೀವಿ. 10:25 ಆಗಿದೆ. ಅಮ್ಮ ಎಮ್ಮೆ ಕಟ್ಟಕ್ಕೆ ಹೋಗ್ತೀನಿ ಅಂತಾರೆ, ಮತ್ತು ನನ್ನ ಹತ್ರ ಮಾತಾಡೇ ಮಾತಾಡ್ತಾರೆ. ಆಮೇಲೆ ಟೈಮ್ ನೋಡ್ತೀನಿ, 10:25 ಆಗೋಗಿದೆ. ಮತ್ತು ಹಾಗೆ ನಾನೀಗ ಹಪ್ಪಳದಕ್ಕಿ ತಿರ್ಸಕ್ಕೆ ಹೋಗಬೇಕು. ತಿಂಡಿ ತಿಂದ ಮೇಲೆ ಒಂಥರ ಅನ್ಸಕ್ಕೆ ಶುರು ಆಗಿಬಿಡುತ್ತೆ. ಅಂದರೆ ಊರಲ್ಲಿದ್ದಾಗ ಆ ಕೆಲಸ ಇರುತ್ತಲ್ವ, ಆ ಕೆಲಸ ಶುರು ಮಾಡಿಬಿಡ್ತೀವಿ. ಇಲ್ಲಿ ಬಂದು ಒಂದು 5 ನಿಮಿಷ ಕುತ್ಕೊಂಡೆ ಅಂದರೆ ಕೆಲಸ ಮಾಡಬೇಕು ಅಂತ ಅನ್ಸೋದೇ ಇಲ್ಲ. ಈಗಲೂ ಹಾಗೆ ಅನ್ನಿಸ್ತಾ ಇದೆ. ಅದಕ್ಕೇ ನಾನು ಬೆಳಗ್ಗೆ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಬಿರೋದು. ಇವತ್ತು ಪಾತ್ರೆ ತೊಳೆದಾಗಿಲ್ಲ, ಶ್ರೇಯನೋ ಬಟ್ಟೆ ವಾಶ್ ಮಾಡೋದಿದೆ, ರೇಣುಕಾಕ ಇವತ್ತು ಬರೋದಿಲ್ಲಂತೆ. ಅದೇ ಅಮ್ಮ ಎಮ್ಮೆ ಹೊಡೆದು ಬರ್ತೀನಿ, ಅಷ್ಟೊತ್ತಿಗೆ ನಾನು 10:30 ಆಗಲಿ ಅಂತ ಕಾಯ್ತಾ ಕುತ್ಕೊಂಡೆ. ಇನ್ನೇನು ಒಂದು ಸ್ವಲ್ಪ ಹೊತ್ತಲ್ಲಿ 10:30 ಆಗುತ್ತಲ್ವ, ವೀಡಿಯೋ ಪಬ್ಲಿಷ್ ಮಾಡಿ ಅತ್ಲಾಗ ಹೋಗೋಣ ಅಂತ. ನೋಡಿ 10:29 ಆಗಿದೆ. ನಂದು 2-3 ಟೇಕ್ ತೊಗೊಂಡ, ಹಾಗಾಗಿ ಹಂಗಾಯಿತು. ಮತ್ತು ವೀಡಿಯೋ ಇಲ್ಲೇನು ಗೊತ್ತಾ, ಬೇಗ ಬೇಗ ಆ ತಮ್ನೇಲ್ ಕೂಡ ಹಾಕೋಕ್ಕಾಗೋದೇ ಇಲ್ಲ. ನಾನು ಯಾವಾಗಲೂ ಬೆಳಗ್ಗೆ ಎದ್ದೆ ತಮ್ನೇಲ್ ಮಾಡಿ ಹಾಕೋದು. ಈಗ ತಮ್ನೇಲ್ ಕೂಡ ಹಾಕೋಕ್ಕಾಗ್ತಾಯಿಲ್ಲ, ನೆಟ್ವರ್ಕೇ ಸಿಗ್ತಾಯಿಲ್ಲ, ಹಾಗಾಗಿದೆ. ಹೋದ ಸಲ ಎಲ್ಲ ಬಂದಾಗ ತುಂಬ ಚೆನ್ನಾಗಿ ಸಿಗೋದು, ಆದರೆ ಈ ಸಲ ಸಿಗ್ತಾಯಿಲ್ಲ. ನಿನ್ನೆ ಎಡಿಟಿಂಗ್ ಕೂಡ ಮಾಡ್ಕೊಂಡಿಲ್ಲ, ರಾತ್ರಿ ಚಿಪ್ಸ್ ಮಾಡ್ತಾ ಇದ್ವಲ್ಲ, ಹಾಗಾಗಿ ಎಡಿಟಿಂಗ್ ಮಾಡಲಿಲ್ಲ. ಇವತ್ತು ಮಧ್ಯಾಹ್ನ ಕುತ್ಕೊಂಡು ಎಡಿಟಿಂಗ್ ಮಾಡಿ ಸಂಜೆ ಹೋಗಿ ವೀಡಿಯೋನ ಅಪ್ಲೋಡಿಗೆ ಕೂಡ ಹಾಕಿ ಬರಬೇಕು. ಒಂಥರ ಮೋಡ ಆಗ್ತಾಯಿದೆ.
ಬಿಸಿಲು ಬಿಡುತ್ತೆ, ಹಾಗೆ ಮೋಡನೂ ಆಗುತ್ತೆ, ಸೆಕೆನೂ ಅಷ್ಟೇ ಜಾಸ್ತಿ ಇದೆ.
ಹಾಗೆಯೇ ವೀಡಿಯೋದ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ಈ ಪಾತ್ರೆಯಲ್ಲಿ ಇದೆಯಲ್ಲ, ಇದಿಷ್ಟು ಅಕ್ಕಿನ ನಾನು ರುಬ್ಬಿದ್ರೆ ಮುಗಿಯುತ್ತೆ. ಅಕ್ಕಿ ತುಂಬ ಚೆನ್ನಾಗಿ ನೆಂದಿತ್ತು. ಮುಂಚೆ ಎಲ್ಲ ಮಣ್ಣಿನ ಗಡಿಗೆಗಳಲ್ಲಿ ನೆನೆಸ್ತಾಯಿದ್ರು, ಬಾನಿಗಳು ಅಂತ ಬರ್ತಾಯಿತ್ತು, ಗಡಿಗೆಗಳ ಹರವೆ ಅಂತ ಹೇಳೋರು, ಅದರಲ್ಲಿ ನೆನೆಸ್ತಾಯಿದ್ರು. ಇವಾಗ ಸ್ಟೀಲ್ ಪಾತ್ರೆಯಲ್ಲಿ ಇಲ್ಲ ಸಿಲ್ವರ್ ಪಾತ್ರೆಯಲ್ಲಿ ಈ ಥರ ನೆನೆಸ್ತಾರೆ. ಹರವೆಗಳಲ್ಲಿ ನೆನೆಸಿದ್ರೆ ತುಂಬ ಚೆನ್ನಾಗಿ ಅಂದರೆ ಅಕ್ಕಿ ನೆನೆಯುತ್ತೆ ಅಂತ ಹೇಳ್ತಾರೆ. ಒಂದು ಸಲ ಅಮ್ಮ ಹೀಗೆ ನೆನೆಸಿದಾಗ ಆ ಹರವೆ ಒಡೆದು ಹೋಗ್ಬಿಟ್ಟಿತ್ತು, ಮಣ್ಣಿಂದಲ್ವಾ, ಅದೆಷ್ಟು ಅಕ್ಕಿ ಚೆಲ್ಲಿ ಹೋಗಿತ್ತು. ಹಾಗಾಗಿ ಅವಾಗಿಂದ ಅಮ್ಮ ಕೂಡ ಅದರಲ್ಲಿ ನೆನೆಸೋದನ್ನು ಬಿಟ್ಟರು. ನಮ್ಮ ಹಳೆ ಮನೆ ಅಜ್ಜಿಯವರೆಲ್ಲ ನೆನೆಸ್ಬಿಟ್ಟು ಅದು ಸುತ್ತ ಮುಳ್ಳು ಎಲ್ಲ ಹೊಡೆದು ಎಲ್ಲ ಮಾಡ್ತಾಯಿದ್ರು. ಯಾಕಂದರೆ ಬಿಸಿಲಲ್ಲಿ ನೆನೆಸ್ಬೇಕು, ಇದು ಹುಳಿ ಬರಬೇಕು. ನಾವು 3 ದಿನ ಇಲ್ಲ 4 ದಿನ ನೆನೆಸ್ತಾರೆ. ಆನಂತರ ಜೀರಿಗೆ, ಕೊತ್ತಂಬರಿ, ಕರಿಬೇವು, ಹಾಗೆಯೇ ಖಾರದ ಪುಡಿ, ಉಪ್ಪು ಹಾಕ್ಬಿಟ್ಟು ನಾವು ಹುಳಿ ನೀರನ್ನೇ ಹಾಕಿ ರುಬ್ತೀವಿ. ಇವಾಗ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕ್ತೀವಿ. ಆಮೇಲೆ ಕಮ್ಮಿ ಆಯಿತು ಅಂದರೆ ಮತ್ತೆ ನಾವು ಈಗ ಹೊಯ್ತೀವಲ್ವ, ಆ ಟೈಮಲ್ಲಿ ಕೂಡ ನಾವು ಕಲಸಿ ಇಟ್ಕೊಂಡಿರ್ತೀವಿ. ಬೇಕಾದಾಗ ಬೇಕಾದಾಗ ಹಾಕ್ಕೊತ ಹೊಯ್ತೀವಿ. ನಾನಿದು ವೀಡಿಯೋ ಮಾಡೋದಕ್ಕೆ ಅಂತ ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೆ, ಹಾಗೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಇದನ್ನೇನು ತುಂಬ ನುಣ್ಣಗೆ ರುಬ್ಬೋದಿಲ್ಲ, ಯಾಕಂದರೆ ನಾವು ಮತ್ತೆ ಗ್ರೈಂಡ್ರಿಗೆ ಹಾಕೋದ್ರಿಂದ ಒಂದು 95% ನಾನು ರುಬ್ತೀನಿ. ಸ್ವಲ್ಪ ತರಿ ತರಿ ಇರುತ್ತೆ. ಮತ್ತು ಹಪ್ಪಳದ ಹಿಟ್ಟು ಸ್ವಲ್ಪ ತರಿ ತರಿ ಇದ್ದರೆ ಹಪ್ಪಳ ಅಳ್ಳೇಳೋದು ಅಂತಾರೆ, ಅಂದರೆ ತಿನ್ನೋದಕ್ಕೆ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ ಅಂತ ಹೇಳ್ತಾರೆ. ಮಿಕ್ಸಿಲಿ ರುಬ್ಬೋದ್ರಿಂದ ತುಂಬ ಟೈಮೇನು ತೊಗೊಳ್ಳೋದಿಲ್ಲ. ನಾನು 1-1.5 ಗಂಟೆ ತೊಗೊಂಡೇನೋ, ಅಂದರೆ ಸ್ವಲ್ಪ ಮಿಕ್ಸಿ ಹೀಟ್ ಆಗುತ್ತಲ್ವ, ಸ್ವಲ್ಪ ಬಿಟ್ಟು ಬಿಟ್ಟು ನಾನು ರುಬ್ತಾ ಇದ್ದೆ. ರುಬ್ಬೋದಕ್ಕೆ ಕೂಡ ಉಪ್ಪನ್ನು ಹಾಕ್ಬೋದು. ನಾನು ಈ ಥರ ಮೇಲೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ತುಂಬ ಉಪ್ಪು ಹಾಕೋದಿಲ್ಲ, ಯಾಕಂದರೆ ಮತ್ತು ಉಪ್ಪು ಜಾಸ್ತಿ ಆಗಬಾರ್ದಲ್ವ, ಹಾಗಾಗಿ ಖಾರದ ಪುಡಿನೂ ಅಷ್ಟೇ, ನಾನು ಒಂದು ಒಬ್ಬೆಗೆ ಹಾಕಿದ್ರೆ ಒಂದು ಒಬ್ಬೆಗೆ ಹಾಕೋದಿಲ್ಲ. ಹಾಗೆಯೇ ಅಮ್ಮ ಹುಣಸೆ ಹಣ್ಣು ತೊಗೊಂಡಿದ್ರು, 150 ರೂಪಾಯಿ ಕೆಜಿ. ಇದರಲ್ಲಿ ತುಂಬ ಬೀಜ ಇತ್ತಂತೆ, ಮತ್ತು ಸೋಸೋಕ್ಕೆ ಕೂಡ ಆಗಿರಲಿಲ್ಲ.
ಹಾಂ, ಹೋಗ್ತೀನಿ.
ನಮ್ಮ ರೇಣುಕಕ್ಕ ಕೂಡ ಸರಿಯಾಗಿ ಬರೋದಿಲ್ಲ. ಹಾಗಾಗಿ ಇವತ್ತು ಅಮ್ಮ ಒಣಗಿಸು, ಮಧ್ಯಾಹ್ನ ಕುತ್ಕೊಂಡು ಸೋಸೋಣ ಅಂತ. ಅಡಿಕೆ ಸುಲಿಯೋಕ್ಕೂ ಕೂಡ ಬರ್ತಾರಾ, ಆ ಟೈಮಲ್ಲಿ ಅವ್ರು ಅಡಿಕೆ ಸುಲಿತಿರ್ತಾರೆ, ನಾವು ಸೋಸೋದಕ್ಕಾಗುತ್ತೆ ಅಂತ. ಹಾಗಾಗಿ ಇದನ್ನು ಹಾಗೆ ನಾನು ಒಯ್ದೀಗ ಬಿಸಿಲಿಗೆ ಇಡ್ತೀನಿ. ಶ್ರೇಯು ಇವತ್ತು ಬೇಗ ಮನೆಗೆ ಬಂದಿದ್ದ. ನನ್ನ ಹಪ್ಪಳದಕ್ಕೆಲ್ಲ ತಿರ್ಸಿ ಎಲ್ಲ ಕೆಲಸ ಆಯಿತು, ಅಮ್ಮಂದು ಅಡುಗೆ ಕೂಡ ಆಯಿತು. ಶ್ರೇಯುಗೆ ಈಗ ಊಟ ಹಾಕ್ಕೊಡ್ಬೇಕು. ಟೈಮ್ 1:30 ಆಗಿ ಹೋಗಿದೆ, ನಾನು ಟೈಮೇ ನೋಡಿಲ್ಲ.
ಅವನಿಗಾರ ಹಾಕ್ ನಾಯಿಗೆ.
ಶ್ರೇಯು ಇದ್ದಾನೆ ಅಂದರೆ ನಮ್ಮನೇಲಿ ಹುರುಳಿ ಸಾರು ಇದ್ದೇ ಇರುತ್ತೆ. ಅವನು 10 ನಿಮಿಷ ಬಿಟ್ಟು ಊಟ ಮಾಡ್ತೀನಿ ಅಂತ ಹೇಳ್ದೆ. ಅಮ್ಮ ಅದೇ ನಾನು ಸ್ನಾನಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು.
ಶ್ರೇಯು, ನಾ ಸ್ನಾನ ಮಾಡ್ಕೊಬಂದು ಹಾಕೊಡ್ಲಾ?
ನೀನೇ ಫಸ್ಟ್ ಸ್ನಾನ ಮಾಡಮ್ಮ, ನಾನು ಆಮೇಲೆ ಮಾಡ್ತೀನಿ ಅಂತ ಅಂದೆ. ಅದೇ ಕೋಸಂಬರಿಗೆಲ್ಲ ಅಮ್ಮ ರೆಡಿ ಮಾಡಿದ್ದಾರೆ.
ಅಲ್ಲ,
ಇದಕ್ಕೆ ಸ್ವಲ್ಪ ಹುಳಿ ಹಾಕಿಬಿಟ್ಟು ಅವನು ಊಟಕ್ಕೆ ಬಂದಾಗ ಉಪ್ಪು ಹುಳಿ ಹಾಕಿ ಅವನಿಗೆ ಕಲಿಸ್ಕೊಡು ಅಂತ ಹೇಳಿದ್ರು. ಹಾಗೆಯೇ ನಾವು ಕಲ್ಲಂಗಡಿ ಹಣ್ಣನ್ನ ತಿಂದಿದ್ವಿ. ಅವನು ಶ್ರೇಯು ಬಂದ ಅಲ್ಲ,
ಬೀಜ.
ಅವನಿಗೂ ಈಗ ಕಲ್ಲಂಗಡಿ ಹಣ್ಣನ್ನು ಹೆಚ್ಚಿಕೊಟ್ಟೆ. ಅವನಿಗೆ ಕಲ್ಲಂಗಡಿ ಹಣ್ಣು ಅಷ್ಟು ಇಷ್ಟ ಆಗೋದಿಲ್ಲ. ಇದು ಅನಾನಸ್ ಹಣ್ಣಿತ್ತು, ಅದನ್ನು ಹೆಚ್ಚಿ ಉಪ್ಪು ಖಾರ ಹಾಕಿ ಕೊಡು ಅಂತ.
ಆ ಹಣ್ಣು ಅಷ್ಟು ಟೇಸ್ಟ್ ಇಲ್ಲಲ್ಲ ಮಗ?
ಇದು ಅವನಿಗೆ ಅಂತಲೇ ನಾವು ಹೆಚ್ಚಿ ಇಟ್ಟಿದ್ವಿ, ನಾವು ತಿಂದ್ವಲ್ಲ, ನಾವು ಹೆಚ್ಚಿಟ್ಟಿದ್ವಿ.
ಹೆಚ್ಚಿಕೊಡ್ಬೇಕಾ? ಅದು ತಿಂತಾರೆ, ಹೆಚ್ಚ್ತೇನೆ.
ಅವನಿಗೆ ಅದು ಇಷ್ಟ ಆಗಿಲ್ಲಂತೆ, ಮತ್ತು ಅದಕ್ಕೆ ಅನಾನಸ್ ಹೆಚ್ಚಿಕೊಡು, ಉಪ್ಪು ಖಾರ ಹಾಕಿ ಕೊಡು ಅಂದ. ಈಗ ಮತ್ತೆ ಅದೇ ಅನಾನಸನ್ನು ಹೆಚ್ಚುತ್ತಾ ಇದ್ದೀನಿ. ಅದು ನಾವು ಬರ್ತೀವಿ ಅಂತ ಅಮ್ಮ ಇಟ್ಟಿದ್ದಾರಲ್ಲ, ಪೂರ್ತಿ ಗಳ್ತು ಹೋಗಿದೆ, ಹೆಚ್ಚಕ್ಕೆ ಬರ್ತಾಯಿಲ್ಲ. ಮತ್ತು ಆ ಮೆಟ್ಕತ್ತಿನೂ ಅಷ್ಟೇ, ನಮ್ಮಮ್ಮ ಒಣ ಕೊಬ್ಬರಿ ಹೆಚ್ಚಿ ಹೆಚ್ಚಿ ಆ ಕತ್ತಿ ನನಗಂತೂ ಹೆಚ್ಚಕ್ಕೆ ಬರೋದಿಲ್ಲ, ಹಂಗೆ ಮಾಡಿಟ್ಟಿದ್ದಾರೆ. ನಾನು ಹಾಗಾಗಿ ಕತ್ತಿಲಿ ಈಗ ಹೆಚ್ಚೋದೇ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಹೆಚ್ಚೋದು ಕೊಚ್ಚೋದು ಎಲ್ಲ ಅಮ್ಮನ ಕೆಲಸ ಆಗಿದೆ.
ಚೆನ್ನಾಯ್ತಾ? ಖಾರ ಆಯ್ತಾ? ಖಾರ ಇಲ್ಲಲ್ಲ?
ಅನಾನಸ್ ಹಣ್ಣು ಸ್ವಲ್ಪ ಮೆತ್ತಗಾಗಿತ್ತಲ್ವ, ಹಾಗಾಗಿ ಅವನಿಗೆ ಅದು ಕೂಡ ಇಷ್ಟ ಆಗಲಿಲ್ಲ, ತಿನ್ನಲಿಲ್ಲ. ಆಮೇಲೆ ಊಟ ಸ್ವಲ್ಪ ಲೇಟಾಗಿ ಮಾಡ್ತೀನಿ ಅಂದ. ಟೈಮು 2:30 ಏನೋ ಆಗಿತ್ತು. ನಾನು ಹೋಗಿ ಸ್ನಾನ ಮಾಡಿಕೊಂಡು ಬಂದು ಈಗ ಅವನಿಗೆ ನಾನು ಊಟಕ್ಕೆ ಹಾಕಿ ಕೊಡ್ತಾ ಇದ್ದೀನಿ. ಹಾಗೆಯೇ ನಾನು ಕೂಡ ಈಗ ಊಟ ಮಾಡ್ತಾ ಇದ್ದೀವಿ. ನನಗೆ ಹುರುಳಿಕಟ್ಟು ಅಷ್ಟೇನು ಇಷ್ಟ ಆಗೋದಿಲ್ಲ, ಆದರೆ ಇವಾಗ ಕೆಲಸ ಟೈಮ್ ಅಲ್ವಾ, ಹಾಗಾಗಿ ಅಮ್ಮಂಗೆ ನಾನೇನು ಮಾಡೋದು ಬೇಡ, ಬೇಕಾದರೆ ನಾನು ಮೊಸರು ಅನ್ನ ಊಟ ಮಾಡ್ತೀನಿ ಅಂದೆ. ಆದರೆ ಹುರುಳಿ ಸಾರು ತುಂಬ ಚೆನ್ನಾಗಿತ್ತು, ತುಂಬ ಗಟ್ಟಿ ಇತ್ತು. ಅಂದರೆ ಅದು ಕುದಿಸಿ ಕುದಿಸಿ 2-3 ದಿನ ಆಗಿತ್ತಲ್ವ, ಹಾಗಾಗಿ ಈ ಥರ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಕಪ್ಪು ಕಲರ್ ಬಂದಾಗ ಸ್ವಲ್ಪ ಮೊಸರು ಹಾಕ್ಕೊಂಡು ಊಟ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾಕಂದರೆ 2 ದಿನದ ವ್ಲಾಗು ಸೇರಿಸಿ ಇವತ್ತು ಹಾಕ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.